ಜೈ ಹಿಂದ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ವಿಜಯನಗರ ಆರ್ಮಿ ಅಫಿಷಿಯಲ್ ಅಡ್ಮಿನ್. ಇವತ್ತಿನ ವಿಡಿಯೋದೊಳಗೆ Agniveer navy S S R and M R application ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ಇದಕ್ಕೂ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನೋಡೋದಾದರೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಇಪ್ಪತ್ತೊಂಬತ್ತು ಮಾರ್ಚ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಪ್ಲಿಕೇಶನ್ ಕೊನೆಯ ದಿನಾಂಕ ಬಂದುಬಿಟ್ಟು ಹತ್ತು ಏಪ್ರಿಲ್ಗೆ ನಿಮ್ಮ ಅಪ್ಲಿಕೇಶನ್ ಕೊನೆಯ ದಿನಾಂಕ ಆಗಿರುತ್ತೆ. ನಿಮಗೆ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗೈತೆ ಅಂತ ಅನ್ಕೊತೀನಿ. ಯಾಕಂತ ಅಂದರೆ ಜಸ್ಟ್ ಹದಿಮೂರು ದಿನಗಳು ಮಾತ್ರ ನೀವು ಅಪ್ಲಿಕೇಶನ್ನ ಹಾಕೋಬೋದು. ಎಲ್ಲ ಅಪ್ಲಿಕೇಶನ್ ಥರ ಒಂದು ತಿಂಗಳ ಒಂದೂವರೆ ತಿಂಗಳ ಅಪ್ಲಿಕೇಶನ್ ಹಾಕೋಕೆ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಹದಿಮೂರು ದಿನಗಳವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಆದಷ್ಟು ಬೇಗನೆ ನೀವು ಅಪ್ಲಿಕೇಶನ್ನ ಹಾಕಿಸ್ಬೇಕಾಗಿರುತ್ತೆ. ಹದಿಮೂರು ದಿನ ಅಂದಮೇಲೆ ಸರ್ವರ್ ಬಿಜಿ ಆಗೋ ಪ್ರಾಬ್ಲಮ್ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕ್ಕೊಳ್ರಿ. ಹಾಗೆ ಅಪ್ಲಿಕೇಶನ್ ಒಳಗೆ ಏನಾದರೂ ಮಿಸ್ಟೇಕ್ಗಳಾಗಿದ್ದರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೂ ಕೂಡ, ಕರೆಕ್ಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಡೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಹದಿನಾಲ್ಕು ಏಪ್ರಿಲಿಂದ ಹದಿನಾರು ಏಪ್ರಿಲ್ವರೆಗೂ ನೀವು ಕರೆಕ್ಷನ್ನ ಮಾಡ್ಕೋಬೋದು. ಅಂದರೆ ಏನಾದರೂ ಮಿಸ್ಟೇಕ್ ಆಗಿದ್ದರೆ ತಿದ್ದುಪಡಿನ ಮಾಡ್ಕೋಬೋದು. ಕೇವಲ ಎರಡು ದಿನ ನಿಮಗೆ ತಿದ್ದುಪಡಿ ಮಾಡೋಕೆ ಅವಕಾಶ ಇರುತ್ತೆ. ಹಾಗೆ ಫಸ್ಟ್ ಸ್ಟೇಜ್ ಒಂದು ನಿಮಗೆ ಎಕ್ಸಾಮ್ನ ಕರೀತಾರೆ. ಆ ಎಕ್ಸಾಮ್ ಯಾವಾಗಿರುತ್ತಪ್ಪ ಅಂದ್ರೆ ಮೇ ಇಪ್ಪತ್ತೈದಕ್ಕೆ ನಿಮಗೆ ಆ ಎಕ್ಸಾಮ್ ಕೂಡ ಇರುತ್ತೆ. ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದಕ್ಕೆ ಪುರುಷ ಹಾಗೂ ಮಹಿಳೆಯರು ಕೂಡ ಇಬ್ಬರು ಕೂಡ ಅಪ್ಲಿಕೇಶನ್ನ ಹಾಕೋಬೋದು. ಅಂದರೆ ಮೇಲ್ ಆ್ಯಂಡ್ ಫಿಮೇಲ್ ಕ್ಯಾಂಡಿಡೇಟ್ ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. Unmarried male and unmarried female ಇಬ್ಬರು ಕೂಡ ಅಪ್ಲಿಕೇಶನ್ನ ಹಾಕೋಬೋದು. ನೆಕ್ಸ್ಟ್ ನೋಡೋದಾದರೆ ಎಜುಕೇಷನ್ ಕ್ವಾಲಿಫಿಕೇಷನ್. ನೀವು ಎಮ್ ಆರ್ ಅಪ್ಲಿಕೇಶನ್ ಹಾಕಬೇಕಪ್ಪ ಅಂದರೆ ಜಸ್ಟ್ ನೀವು ಟೆಂತ್ ಪಾಸ್ ಆದರೆ ಸಾಕು, ಎಮ್ ಆರ್ ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೆ ನೀವು ಎಸ್ ಎಸ್ ಆರ್ ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತ ಅಂದರೆ ನೀವು ಪಿ ಯು ಸಿ ಸೈನ್ಸ್ ಮುಗಿಸಿರ್ಬೇಕಾಗತ್ತೆ. ಹಾಗಾದರೆ ಮಾತ್ರ ಎಸ್ ಎಸ್ ಆರ್ ಅಪ್ಲಿಕೇಶನ್ನ ಹಾಕೋಬೋದು. ಅಷ್ಟು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೀವು ಎಮ್ ಆರ್ ಅಪ್ಲಿಕೇಶನ್ ಹಾಕಿದರೆ ಜಸ್ಟ್ ಟೆಂತ್ ಪಾಸ್ ಆದರೆ ನೀವು ಎಮ್ ಆರ್ನ ಅಪ್ಲೈ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಏಜ್ ಬಗ್ಗೆ. ಏಜ್ ಬಂದುಬಿಟ್ಟು ಹದಿನೇಳುವರೆಯಿಂದ ಇಪ್ಪತ್ತೊಂದು ವರ್ಷದ ಒಳಗಿರೋರು ಅಪ್ಲಿಕೇಶನ್ನ ಹಾಕ್ಕೋಬೋದು. ಯಾವ ಡೇಟಿಂದ ಯಾವ ಡೇಟ್ ಆಫ್ ಬರ್ತ್ವರೆಗೂ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದನ್ನು ಕೂಡ ಅವರು ಇಲ್ಲಿ ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಒಂದು ಸಾರಿ ನೋಡ್ಕೊಳ್ರಿ, ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ನಾನು ಇವಾಗ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಒಂದು ಸೆಪ್ಟೆಂಬರ್ ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಎಂಟರವರೆಗೂ ಅಪ್ಲಿಕೇಶನ್ನ ಹಾಕ್ಕೋಬೋದು. ಅಂದರೆ ಅಲ್ಲಿ ಆ ಡೇಟ್ ಇರೋರು ಮಾತ್ರ ಅಪ್ಲಿಕೇಶನ್ನ ಹಾಕ್ಬೋದು. ಯಾವ ಇಲ್ಲೇನು ಕೊಟ್ಟಿದ್ದಾರಲ್ವ, ಈ ಈ ಇಯರ್ ಇದ್ದವ್ರು ಮಾತ್ರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇನ್ನೊಂದು ಸಾರಿ ನಿಮಗೆ ಕ್ಲಿಯರಿಟಿಯಾಗಿ ಹೇಳ್ತೀನಿ. ಇಲ್ಲಿ ಏಜ್ ಬಗ್ಗೆ ನೋಡ್ತಾ ಹೋಗೋಣ. ಏಜ್ ಯಾವ ಡೇಟ್ ಆಫ್ ಬರ್ತಿಂದ ಯಾವ ಡೇಟ್ ಆಫ್ ಬರ್ತ್ವರೆಗೂ ನೀವು ಇದಕ್ಕೆ ಕ್ವಾಲಿಫೈ ಆಗ್ತೀರ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಬಂದುಬಿಟ್ಟು ಹೇಳ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಒಂದು ಸೆಪ್ಟೆಂಬರ್ ಎರಡು ಸಾವಿರದ ನಾಲ್ಕರ ಮೇಲ್ಪಟ್ಟು ಯಾರಿದ್ದೀರಲ್ವ ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಎಂಟರ ಒಳಗಡೆ ಯಾರಿದ್ದೀರಲ್ವ, ಸೊ ಅವರು ಕೂಡ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಮಾರ್ಚ್ ಒಂದನೇ ತಾರೀಕು ಎರಡು ಸಾವಿರದ ಎಂಟು ಇದ್ದರೂ ಕೂಡ ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಒಂದಿನ ಹೆಚ್ಚಿಗಿದ್ರೂ ಕೂಡ ನೀವು ಅಪ್ಲಿಕೇಶನ್ ಹಾಕೋಕ್ಕಾಗೋದಿಲ್ಲ. ಇಪ್ಪತ್ತೊಂಬತ್ತು ಫೆಬ್ರವರಿ ಒಳಗಡೆನೇ ಇರಬೇಕು, ಎರಡು ಸಾವಿರದ ಎಂಟು ಇರಬೇಕು. ಹಾಗಾದರೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಬರುತ್ತೆ. ಹಾಗೆ ಒಂದನೇ ತಾರೀಕು ಸೆಪ್ಟೆಂಬರು ಎರಡು ಸಾವಿರದ ನಾಲ್ಕರ ಮೇಲ್ಪಟ್ಟಿದ್ದವ್ರು ಮಾತ್ರ ಅಪ್ಲೈ ಮಾಡಬೇಕಾಗತ್ತೆ. ಹೌದಾ? ಈ ಥರ ಆಗಸ್ಟು ಈ ಥರ ಇತ್ತಪ್ಪ ಅಂದರೆ, ಆಗಸ್ಟು ಇಪ್ಪತ್ತೊಂಬತ್ತು ಮೂವತ್ತು ಈ ಥರ ಏನಾರು ಇತ್ತಪ್ಪ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ನಿಮಗೆ ಇದು ಕ್ಲಿಯರಿಟಿ ಆಯಿತು ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದರಲ್ಲಿ ನಿಮಗೆ ಸೇವಾನಿಧಿ ಸೇವಾನಿಧಿ ಬಗ್ಗೆ ನೋಡ್ತಾ ಹೋಗೋಣ. ನಿಮಗೆ ಮೊದಲನೇ ವರ್ಷ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಹಾಗೆ ಎರಡನೇ ವರ್ಷ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಮೂರನೇ ವರ್ಷ ಎಷ್ಟು ಸಿಗುತ್ತೆ, ನಾಲ್ಕನೇ ವರ್ಷ ಎಷ್ಟು ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಮೊದಲನೇ ವರ್ಷ ನಿಮಗೆ ಪೇಮೆಂಟ್ ಬಂದುಬಿಟ್ಟು ಮೂವತ್ತು ಸಾವಿರ ಮೊದಲನೇ ವರ್ಷ ಇರುತ್ತೆ. ಹೌದಾ? ಪ್ರತಿ ತಿಂಗಳು ನಿಮಗೆ ಮೂವತ್ತು ಸಾವಿರ ಸ್ಯಾಲ್ರಿ ಇರುತ್ತೆ. ಅದರಲ್ಲಿ ನಿಮಗೆ ಇಪ್ಪತ್ತೊಂದು ಸಾವಿರ ಕೈಗೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಎರಡನೇ ವರ್ಷ ನೀವು ನೋಡ್ತಾ ಹೋಗೋದಾದರೆ ಮೂವತ್ತ್ಮೂರು ಸಾವಿರ ರೂಪಾಯಿ ಪೇಮೆಂಟ್ ಇರುತ್ತೆ. ನಿಮಗೆ ಕೈಗೆ ಸಿಗೋದು ಪೇಮೆಂಟ್ ಎಷ್ಟಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಇಪ್ಪತ್ತ್ಮೂರು ಸಾವಿರದ ಒಂದು ನೂರು ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಮೂರನೇ ವರ್ಷ ನೋಡ್ತಾ ಹೋಗೋದಾದರೆ ನಿಮಗೆ ಮೂವತ್ತಾರು ಸಾವಿರದ ಐನೂರು ರೂಪಾಯಿ ಪೇಮೆಂಟ್ ಇರುತ್ತೆ ಮಂತ್ಲಿ. ಹಾಗೆ ನಿಮಗೆ ಕೈಗೆ ಸಿಗೋದು ಬಂದುಬಿಟ್ಟು ಇಪ್ಪತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ನಿಮ್ಮ ಕೈಗೆ ಅಮೌಂಟ್ ಸಿಗುತ್ತೆ. ಹಾಗೆ ನೆಕ್ಸ್ಟ್ ನಾಲ್ಕನೇ ವರ್ಷ ನೋಡೋದಾದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ನಲ್ವತ್ತು ಸಾವಿರ ರೂಪಾಯಿ ಮಂತ್ಲಿ ಪೇಮೆಂಟ್ ಇರುತ್ತೆ. ಹಾಗೆ ನಿಮಗೆ ಅಮೌಂಟ್ ಕೈಗೆ ಸಿಗೋದು ಬಂದುಬಿಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ನಿಮಗೆ ಕೈಗೆ ಸಿಗುತ್ತೆ. ಸೊ ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ಪುರುಷರಿಗೆ ರನ್ನಿಂಗ್ ಟೈಮಿಂಗ್ ಎಷ್ಟಿರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ರನ್ನಿಂಗ್ ಎಷ್ಟು ಮೀಟ್ರ್ ಇರುತ್ತೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರುತ್ತೆ ನಿಮಗೆ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರುತ್ತೆ. ಪುರುಷರಿಗೆ ಟೈಮಿಂಗ್ ಬಂದುಬಿಟ್ಟು ಆರು ನಿಮಿಷ ಮೂವತ್ತು ಸೆಕೆಂಡ್ ರನ್ನಿಂಗ್ ಟೈಮ್ ಇರುತ್ತೆ. ಹಾಗೆ ಫಿಸಿಕಲ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಬಿಡ್ತೀನಿ, ಒಂದು ಸಾರಿ ಸರಿಯಾಗಿ ನೋಡ್ಕೊಳ್ರಿ. ಮೊದಲಿಗೆ ಬಂದುಬಿಟ್ಟು ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರುತ್ತೆ. ಪುರುಷ ಹಾಗೂ ಮಹಿಳೆಯರಿಗೂ ಇಬ್ಬರೂ ಕೂಡ ಸೇರಿ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರುತ್ತೆ. ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇದ್ದರೆ ನೆಕ್ಸ್ಟ್ ಅದರಲ್ಲಿ ಪುರುಷರಿಗೆ ಎಷ್ಟಿರುತ್ತಪ್ಪ ರನ್ನಿಂಗ್ ಟೈಮ್ ಬಂದುಬಿಟ್ಟು ಆರು ನಿಮಿಷ ಮೂವತ್ತು ಸೆಕೆಂಡ್ ರನ್ನಿಂಗ್ ಟೈಮಿಂಗ್ ಇರುತ್ತೆ. ಹಾಗೆ ಮಹಿಳೆಯರಿಗೆ ಎಷ್ಟಿರುತ್ತಪ್ಪ ಅಂತ ಅಂದರೆ ರನ್ನಿಂಗ್ ಟೈಮು ಎಂಟು ನಿಮಿಷ ನಿಮಗೆ ರನ್ನಿಂಗ್ ಟೈಮ್ ಇರುತ್ತೆ. ಸೊ ಎಲ್ರಿಗೂ ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟು ನೀವು ಇಲ್ಲಿ ನೋಡ್ಬೋದು, N C C C certificate ಏನಾದರೂ ನಿಮ್ಮದು ಆಗಿದ್ದರೆ ನಿಮಗೆ ಫಸ್ಟ್ನೇ ಸ್ಟೇಜ್ ಏನೊಂದು ಎಕ್ಸಾಮ್ ನಡೆಸ್ತಾರಲ್ವ, ಸೊ ಆ ಎಕ್ಸಾಮ್ಗೆ ನೀವು ಜಸ್ಟ್ ಅಟೆಂಡ್ ಆದರೆ ಸಾಕು, ನೀವು ಕ್ವಾಲಿಫೈ ಆಗಿರ್ತೀರ. ನಿಮಗೆ ಯಾವುದೇ ಥರನಾದ ಫಸ್ಟ್ ಸ್ಟೇಜ್ ಎಕ್ಸಾಮು ಇರೋದಿಲ್ಲ. ಸೆಕೆಂಡ್ ಸ್ಟೇಜ್ಗೆ ನೀವು ಆಯ್ಕೆ ಆಗ್ತೀರ. ಇದು ಒಂದು N C C C certificate ಇದ್ದವ್ರಿಗೆ ಒಳ್ಳೆಯ ಅವಕಾಶ. ಆಲ್ಮೋಸ್ಟ್ ಯಾರು ಕೂಡ ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡೋದಾದರೆ ಎಕ್ಸಾಮ್ ಫೀಸ್, ಅಂದರೆ ನೀವು ಅಪ್ಲಿಕೇಶನ್ ಹಾಕ್ತಿರಲ್ವಾ, ಅಲ್ಲಿ ನೀವು ಎಷ್ಟು ಫೀಸ್ ಕಟ್ಟಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಬಂದುಬಿಟ್ಟು ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಐನೂರ ಐವತ್ತು ರೂಪಾಯಿ ಆನ್ಲೈನ್ ಫೀಸ್ ಇರುತ್ತೆ. ಅಪ್ಲಿಕೇಶನ್ ಅಂದರೆ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಹಾಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಬೇಕಾಗತ್ತೆ ನೀವು. ಅಂದರೆ ಟೋಟಲ್ ಅಮೌಂಟ್ ಬಂದುಬಿಟ್ಟು ಎಷ್ಟಾಗುತ್ತಪ್ಪ ನೀವು ಅಪ್ಲಿಕೇಶನ್ ಹಾಕೋಕೆ ಫೀಸ್ ಎಷ್ಟು ಎಕ್ಸಾಮ್ ಫೀಸ್ ಇರುತ್ತಪ್ಪ ಅಂತಂದರೆ ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ನಿಮಗೆ ಇದು ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡೋದಾದರೆ ಇದರಲ್ಲಿ ಐವತ್ತು ಕ್ವಶನ್ಗಳು ಇರ್ತಾವೆ. ನಿಮಗೆ ಒಂದಕ್ಕೆ ಒಂದು ಮಾರ್ಕ್ಸ್ ಇರುತ್ತೆ. ಹಾಗೆ ಮತ್ತೇನು ತಿಳ್ಕೊಬೇಕಪ್ಪ ಅಂದ್ರೆ ನೀವು ಇದ್ರಾಗ ಇವಾಗ ಅಗ್ನಿವೀರ್ ಆರ್ಮಿ ಒಳಗೆ ನೋಡಿದಿರಿ ನೀವು, ಎಕ್ಸಾಮ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಹದಿಮೂರು ಭಾಷೆ ಒಳಗೆ ಅದಾವು. ಅದರಲ್ಲಿ ನಮ್ಮ ಕನ್ನಡ ಕೂಡ ಒಂದು. ಬಟ್ ಇದ್ರೊಳಗೆ ಆ ಥರ ಕನ್ನಡ ಎಕ್ಸಾಮ್ ಇಲ್ಲ, ಇಂಗ್ಲೀಷ್ ಆ್ಯಂಡ್ ಹಿಂದಿ ಒಳಗೆ ಎಕ್ಸಾಮ್ ಇರುತ್ತೆ. ನಿಮಗೆ ಇದರಲ್ಲಿ ಯಾವುದು ಬೇಕೋ ನೀವು ಅದನ್ನು ಚೂಸ್ ಮಾಡ್ಕೋಬೇಕು. ಎರಡೇ ಲ್ಯಾಂಗ್ವೇಜ್ ಇಂಗ್ಲೀಷ್ ಆ್ಯಂಡ್ ಹಿಂದಿ ಒಳಗಿರುತ್ತೆ, ಯಾರು ಕೂಡ ಕನ್ಫ್ಯೂಸನ್ ಹಾಕಿ ಹೋಗ್ಬೇಡ್ರಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಎಕ್ಸಾಮು ಯಾವ್ಯಾವ ಸಿಲೆಬಸ್ ಇರ್ತಾವ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಸೈನ್ಸ್ ವಿತ್ ಮ್ಯಾಥ್ಸ್, ಹಾಗೆ ನೆಕ್ಸ್ಟ್ ನೋಡೋದಾದರೆ ಜನರಲ್ ಅವೇರ್ನೆಸ್, ಇವು ಮೂರು ಸಬ್ಜೆಕ್ಟ್ ಎಕ್ಸಾಮ್ ಇರುತ್ತೆ. ಹಾಗೆ ನೆಕ್ಸ್ಟ್ ನೋಡೋಣ, ಟೆಂತ್ ಬೇಸಿಕ್ ಮೇಲೆ ನಿಮಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ವಿತ್ ನೀವು ನೋಡ್ಬೋದು ಎಕ್ಸಾಮು ಒಂದು ತಾಸು ಅಂದರೆ ಒಂದು ತಾಸಿನವರೆಗೂ ನಿಮಗೆ ಎಕ್ಸಾಮ್ ಇರಲ್ಲ, ಜಸ್ಟ್ ಮೂವತ್ತು ನಿಮಿಷದವರೆಗೆ ನಿಮಗೆ ಎಕ್ಸಾಮ್ ಇರುತ್ತೆ. ಅಂದರೆ ಮೂವತ್ತು ನಿಮಿಷ ಮಾತ್ರ ನಿಮಗೆ ಕಾಲಾವಕಾಶ ಇರುತ್ತೆ ಎಕ್ಸಾಮ್ ಬರೆಯೋಕೆ. ಅಲ್ಲಿ ಹೋದಾಗ ಆರ ಸ್ವಲ್ಪ ಆದಷ್ಟು ಕ್ಲಿಯರಿಟಿಯಾಗಿ ನೋಡಿಕೊಂಡು ಎಕ್ಸಾಮ್ ಬರೀರಿ. ಸೊ ನೆಕ್ಸ್ಟ್ ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊತೀನಿ ನಾನು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಹಿಂದ್.